ರಂಬುಟಾನ್.
ರಂಬುಟನ್ ಆಕ್ಚುಲಿ ಈ ಸತಿ ಲೇಟು. ಲೇಟ್ ಆದ ಕಾರಣ ನಿಮಗೆ ಕ್ರಾಪ್ ಸ್ವಲ್ಪ ಕಮ್ಮಿ ಇದೆ. ಬಲೆ ಯಾವ್ದಕ್ಕೆ ಹಾಕೋದು ಅಂತ ಹೇಳಿದ್ರೆ ಗಿಳಿ ಎಲ್ಲ ತಿನ್ನುತ್ತೆ.
ಗಿಳಿ ತಿನ್ನುತ್ತಲ್ಲ?
ಗಿಳಿ, ಮಂಗ ಎಲ್ಲ ತಿನ್ನುತ್ತೆ.
ಹಾ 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 ಇದೀಗ ಹೇಗೆ, ಈಗ ಕೆಂಪಾಗಿದೆ ಅಂದ್ರೆ ಹಣ್ಣು ತೆಗೆಯುವಂತದ್ದಂತ?
ಆಕ್ಚುಲಿ ಹಣ್ಣು ಅಂತ ಹೇಳಿ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಪ್ರತಿಯೊಂದು ಹಣ್ಣಲ್ಲಿ ಈ ಮುಳ್ಳು ಸಮೇತ ಕೆಂಪಾಗಬೇಕು.
ಮುಳ್ಳು ಕೆಂಪು.
ಮುಳ್ಳು ಕೆಂಪಾದಾಗ ನಿಮಗೆ ಸ್ವೀಟ್ನೆಸ್ ಜಾಸ್ತಿ ಇರುತ್ತೆ.
ಹಾ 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 ಹಾ
ಈಗ ನಾನು ಇದು ಹಣ್ಣಾಗಿದೆ ಅಂತ ಹೇಳಿ ತೆಗೆದ್ರೆ ಸ್ವಲ್ಪ ಲೈಟ್ ಹುಳಿ ಇರುತ್ತೆ.
ಲೈಟ್ ಹುಳಿ ಇರುತ್ತೆ. ಹಾ ಹಾ
ಬೇಕಾದ್ರೆ ನಿಮ್ಗೆ ತೋರಿಸ್ತೇನೆ. ಈಗ ನನ್ನ ಹತ್ರ ಅಷ್ಟು ರೆಡ್ ಆದದ್ದು ಯಾವುದು ಇಲ್ಲ.
ಯಾವುದಿಲ್ಲ.
ಆಕ್ಚುಲಿ ಇದರದ್ದು opening processing one of the best press.
ಹಾ ಹಾ ಹಾ
N18 variety. ಹೇಗಿದೆ ಸ್ವೀಟ್ನೆಸ್?
ತುಂಬಾ ಚೆನ್ನಾಗಿದೆ. ಅಲ್ಲಿ ನಾನು ಮಾರ್ಕೆಟಿಂಗ್ ಅಲ್ಲಿ ಸ್ವೀಟ್ ಇರುತ್ತೆ ಅಂದ್ರೆ ಮತ್ತೆ ತುಂಬಾ ಸಲ ನಂಗೆ ಸಿಕ್ಕಿದ್ದು ಇಷ್ಟು ಸ್ವೀಟ್ ಬರಲ್ಲ ಅದು.
ಇಲ್ಲ, ಆಕ್ಚುಲಿ ಅದಕ್ಕೆ ನಾನು ಹೇಳಿದೆಲ್ಲ ಕಲರ್ ರೆಡ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಇದು ವಿತ್ ಇನ್ 15 ಡೇಸ್ ಬೇಕು.
ಹಾ ಹಾ ಹಾ
ಹಳದಿ ಬರುತ್ತೆ.
ಇದು ಮಾತ್ರ ಪಕ್ಕಾ ಟೇಸ್ಟ್ ಇದೆ.
ಸೀಡ್.
ಆದ್ರೆ ನಾನು ಆರಂಭದಲ್ಲೆಲ್ಲ ತಿಂದದ್ದು ಒಳ್ಳೆ ಸ್ವೀಟ್ ಬರ್ತಿತ್ತು ನಾನು ಮಾರ್ಕೆಟ್ ತಗೊಂಡು. ಆಮೇಲೆ ನನಗೆ ಇಷ್ಟೊಂದು ಸ್ವೀಟ್ ಸಿಗ್ತಾ ಇರಲಿಲ್ಲ.
ಜಾಸ್ತಿ ಮಳೆ ಆದ್ರೂ ಕೂಡ ನೀರಿನ ಅಂಶ ಹಿಡಿತದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಏನಾಗುತ್ತೆ, ಕೆಲವರಿಗೆ ಅಷ್ಟೇನು ಐಡಿಯಾ ಇರೋದಿಲ್ಲ, ತೆಗೆದು ಕೊಡ್ತಾರೆ. ಇದ್ರ ಸೆಲ್ಫ್ ಲೈಫ್ಸ್ ಎಲ್ಲ ಕಮ್ಮಿ. ಇವತ್ತು ಹಾರ್ವೆಸ್ಟ್ ಆದ್ರೆ ವಿದಿನ್ 1 or 2 days ಒಳಗಡೆ ಮಾರ್ಕೆಟ್ ಹಾಕ್ಲೇಬೇಕು.
ಮಾರ್ಕೆಟ್ಗೆ ಹಾಕ್ಲೇಬೇಕು.
ಆದ್ರೆ one of the best commercial.
ಹ್ಮ್ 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 ನಮಗೊಂದು ತೋಟದಲ್ಲೇ ಹಣ್ಣುಗಳನ್ನು ತಿನ್ನೋ ಖುಷಿ.
ಇದೆಲ್ಲ ಗ್ರಾಫ್ಟೆಡ್ ಸರ್. ಗ್ರಾಫ್ಟೆಡ್ ಗಿಡ ಎಲ್ಲ ಈ ತರ ಬರುತ್ತೆ, ಬುಷ್ ಅಂಡ್ ಬುಷ್ ಬರುತ್ತೆ.
ಹಾ ಹಾ
ರೌಂಡ್ ಬರುತ್ತೆ. ಸೀಡೆಡ್ ಆದ್ರೆ ದೊಡ್ಡ ಮರ ಆಗುತ್ತೆ, ಅದರಲ್ಲಿ 8 ಇಯರ್ಸ್ ವೇಟ್ ಮಾಡ್ಬೇಕು. ಮೇಲ್ ಫಿಮೇಲ್ ಅಂತ ಹೇಳಿ ಬರುತ್ತೆ. ಆದ್ರೆ ಈ ಸಣ್ಣ ಗಿಡದಲ್ಲಿ ಕಸಿ ಹಾಕಿದ ತಕ್ಷಣ 100% ಫ್ರೂಟಿಂಗ್ ಬರುತ್ತೆ.
ಹಾ ಹಾ ಇದು ಎಷ್ಟು ಸಮಯಕ್ಕೆ?
2 ವರ್ಷದಲ್ಲಿ.
2 ವರ್ಷದಲ್ಲೇ ಬರುತ್ತೆ.
ಬರುತ್ತೆ. 2 ವರ್ಷದಲ್ಲಿ ನಿಮ್ಗೆ ಒಂದು ಸಾಧಾರಣ ಒಂದು 5ರಿಂದ 6 ಕೆಜಿ. ಲಾರ್ಜ್ ಕ್ವಾಂಟಿಟಿ ಬೇಕು ಅಂತ ಹೇಳಿದ್ರೆ ಸಾಧಾರಣ ಒಂದು 5 ವರ್ಷ ವೇಟ್ ಮಾಡಿ. 5 ವರ್ಷದಲ್ಲಿ ನಿಮ್ಗೆ 5-5 ಕೆಜಿ ಜಾಸ್ತಿ ಆಗ್ತಾ ಇರ್ತದೆ. ಗಿಡದ್ದು ಏಜ್ ಆದ ಹಾಗೇನೆ ನಿಮ್ಗೆ ಕ್ರಾಪು ಜಾಸ್ತಿ ಆಗ್ತಾ ಹೋಗುತ್ತೆ. ದೊಡ್ಡ ಗಿಡ, ಏಜೆಡ್ ಗಿಡ ಆದ್ರೆ ಒಂದು 100 ಕೆಜಿ, 200 ಕೆಜಿ ತೆಗಿಬಹುದು.
ವರ್ಷಕ್ಕೆ?
ವರ್ಷಕ್ಕೆ.
ಒಂದು ಗಿಡ.
ದೊಡ್ಡ ಗಿಡ.
ಸಾಧಾರಣ ಈ
ಇಷ್ಟು ಈ ಸಣ್ಣ ಗಿಡದಲ್ಲಿ ಮಾತ್ರ ಒಂದು 20 ಕೆಜಿ.
20 ಕೆಜಿ ಬರುತ್ತೆ ಅಷ್ಟೇ. ಹಾ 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 ಇದರ ಮೇಂಟೆನೆನ್ಸ್ ಹೇಗೆ?
ವೆರಿ ವೆರಿ ಲೆಸ್. ನೀರು ಕೊಡ್ತಾ ಇರಬೇಕು. ಮತ್ತೆ ನೆಟ್, ಇದೊಂದು ದೊಡ್ಡ ಕೆಲಸ ಅಂತ ಹೇಳಿದ್ರೆ ನೆಟ್ಟಿಂಗ್ ಹಾಕ್ಬೇಕು. ಮಳೆ ಬಂದ ತಕ್ಷಣ ಸ್ವಲ್ಪ ಫಂಗಸ್ ಡಿಸೀಸ್ ಬರುತ್ತೆ, ಡ್ರಾಪಿಂಗ್ ಆಗುವ ಚಾನ್ಸಸ್ ಕೂಡ ಇರುತ್ತೆ. ಅವಾಗ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ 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 ಒಟ್ಟು ಎಷ್ಟು ಗಿಡ ಇದೆ ಈಗ?
ಇಂಥದ್ದು ನಮ್ಮ ಹತ್ರ 250 ಗಿಡ ಇದೆ.
ರಂಬುಟಾನ್.
ಫ್ರೂಟಿಂಗ್ ಬರುವಂತದ್ದು ರಂಬುಟಾನ್. ಬೇರೆ ಬೇರೆ ಪ್ಲಾಟ್ ಅಲ್ಲಿ ಇದೆ.